ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ ಎಲ್ಲ? Welcome to my YouTube channel Simple Life. ನಾನಿವತ್ತು ಮಸ್ ಮಸಾಲ ವಡೆನ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಮಿಕ್ಸಿ ಜಾರಿಗೆ ನಾನಿವಾಗ ಕಡಲೆಬೇಳೆ ಮತ್ತು ಒಂದು ಕಪ್ಪಷ್ಟು ಕಡಲೆಬೇಳೆನ ನೆನೆಸಿಟ್ಕೊಂಡಿದ್ದೆ ನಾಲ್ಕು ಗಂಟೆ ಹಿಂದೆ. ಆ ಕಡಲೆಬೇಳೆ ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಒಂದು ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ. ಮತ್ತು ಒಂದು ನಾಲ್ಕು ಕೊತ್ತಂಬರಿ ಸೊಪ್ಪು, ನಾಲ್ಕು ಎಸಳು ಕೊತ್ತಂಬರಿ ಸೊಪ್ಪನ್ನ ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೆ. ಕೊತ್ತಂಬರಿ ಸೊಪ್ಪು ಮತ್ತು ಇದಕ್ಕೊಂದು ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಸಿಮೆಣ್ಸಿನ್ಕಾಯಿ. ಇದಕ್ಕೆ ಶುಂಠಿ ಕೂಡ ಆ್ಯಡ್ ಮಾಡ್ಕೊತಾರೆ, ನಿಮಗೆ ಬೇಕು ಅಂದರೆ ನೀವು ಮಾಡ್ಕೊಳ್ಳಿ, ನಾನು ಮಾಡಿಲ್ಲ. ಹಸಿಮೆಣ್ಸಿನ್ಕಾಯಿನ ಹಾಕಿ ರುಬ್ಕೊಂಡಿದ್ದೀನಿ. ಈ ಹದಕ್ಕೆ ರುಬ್ಕೊಂಡಿದ್ರೆ ಸಾಕು, ಜಾಸ್ತಿ ಪೇಸ್ಟ್ ಮಾಡ್ಕೊಳೋದು ಬೇಡ, ಸ್ವಲ್ಪ ಈ ಲೆವೆಲ್ಗಿದ್ದರೆ ಸಾಕು. ಇದ್ರ ಜೊತೆಗೆ ನಾನು ನೆನೆಸಿಟ್ಕೊಂಡಿರೋ ಕಡಲೆಬೇಳೆನ ಸೇರಿಸ್ಕೊತಿದ್ದೀನಿ. ಒಂದು ಕಪ್ಪಷ್ಟು ನಾನು ನೆನೆಸ್ಕೊಂಡು ಇಟ್ಟಿದ್ದೆ. ಆ ನೆಂದಿದೆ, ನಾಲ್ಕು ಗಂಟೆ ಹಿಂದೆಯೇ ನಾನು ಕಡಲೆಬೇಳೆ ನೆನೆಸಿಟ್ಕೊಂಡಿದ್ದೆ. ಈಗ ಇದ್ರ ಜೊತೆಗೆ ಸೇರಿಸಿ ನಾನು ರುಬ್ಕೊತೀನಿ. ಕಡಲೆಬೇಳೆ ಮತ್ತು ಮೊದಲೇನು ರುಬ್ಬಕ್ಕೆ ಹಾಕಿದ್ದೆ ಎಲ್ಲನೂ ಒಟ್ಟಿಗೆ ಹಾಕಿದ್ರೆ ಅವು ಯಾವೂ ಸರಿಯಾಗಿ ರುಬ್ಬಿರಲ್ಲ. ಅದಕ್ಕೆ ನಾನು ಸಪ್ ಸಪ್ರೇಟಾಗಿ ರುಬ್ಬಿಟ್ಕೊಳ್ತಾ ಇರೋದು. ಅದ್ರ ಜೊತೆಗೆ ಇದನ್ನು ಕೂಡ ಹಾಕಿ ಒಂದೇ ಒಂದು ಸರಿ ನೀರು ಹಾಕದೆ ರುಬ್ಕೊಬೇಕು. ಇದಕ್ಕೆ ರುಬ್ಕೊಂಡ್ರೆ, ನೀರು ಹಾಕಿದ್ರೆ ಅದು ಚೆನ್ನಾಗಿರಲ್ಲ, ತೆಳ್ಳಗಾಗುತ್ತೆ ಮತ್ತು ಎಣ್ಣೆ ಜಾಸ್ತಿ ಕುಡಿಯುತ್ತೆ. ನೀರು ಹಾಕ್ಬಾರ್ದು, ಈ ಹದಕ್ಕೆ ರುಬ್ಕೊಂಡ್ರೆ ಸಾಕು. ಈ ಹದಕ್ಕೆ ರುಬ್ಕೊಂಡಿದ್ರೆ ಸಾಕು ನೋಡಿ, ಇಷ್ಟಿದ್ರೆ ಸಾಕು. ನಾನು ಒಂದು ಕಪ್ ಅಷ್ಟೇ ಹಾಕಿದ್ದು, ಹಂಗಾಗಿ ಇಷ್ಟೇ ಆಗಿದೆ. ಈಗ ಅದನ್ನು ಒಂದು ಪ್ಲೇಟ್ಗೆ ಎತ್ತಿಟ್ಕೊತಿದ್ದೀನಿ, ಮಿಕ್ಸ್ ಮಾಡ್ಕೊತಿದ್ದೀನಿ. ನೋಡಿ ಏನೇನು ಕಟ್ ಮಾಡ್ಕೊಂಡಿದ್ದೆ ಅದನ್ನೆಲ್ಲ. ಒಂದು ಎರಡು ಈರುಳ್ಳಿನ ಸಣ್ಣ ಸಣ್ಣಕ್ಕೆ ನಾನು ಹೆಚ್ಚಿಟ್ಕೊಂಡಿದ್ದೆ. ಎರಡು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿನ ಸಣ್ಣ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೆ. ಈಗೆಲ್ಲನೂ ಸೇರಿಸ್ಕೊತಿದ್ದೀನಿ. ಅದಕ್ಕೆ ಸೇರಿಸಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಈರುಳ್ಳಿನ ಚೆನ್ನಾಗೆ ಮಿಕ್ಸ್ ಮಾಡ್ಕೊಬೇಕು. ಅದ್ರ ಜೊತೆಗೆ ಕಟ್ ಮಾಡಿರೋದು ಹಂಗೆ ಇರುತ್ತೆ, ಎಲ್ಲ ಬಿಟ್ಕೊಂಡಿರಲ್ಲ. ಈಗ ಮಿಕ್ಸ್ ಮಾಡುವಾಗ ಅದ್ರ ಜೊತೆಗೆ ಸರಿಯಾಗಿ ಮಿಕ್ಸ್ ಆಗಬೇಕಲ್ಲ, ಅದಕ್ಕಾಗಿ ಚೆನ್ನಾಗಿ ಕಲಿಸ್ಕೊಬೇಕು. ಕಲಿಸ್ಕೊತಾ ಇದ್ದೀನಿ ನೋಡಿ. ಚೆನ್ನಾಗಿ ಕಲಿಸ್ಲಿಲ್ಲ ಅಂದರೆ ಇದು ಎಣ್ಣೆಗೆ ಹಾಕ್ಬೇಕಾದ್ರೆ ಎಣ್ಣೆಲಿ ಬಿಟ್ಕೊಂಡ್ಬಿಡುತ್ತೆ. ಅದಕ್ಕೆ ಚೆನ್ನಾಗಿ ಮಿಕ್ಸ್ ಆಗೋ ತನಕ ಕಲಿಸ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊತಿದ್ದೀನಿ ನಾನು. ಸ್ವಲ್ಪ ಉಪ್ಪು ಕಮ್ಮಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಅಷ್ಟೇ. ಉಪ್ಪು ಸೇರಿಸಿ ಚೆನ್ನಾಗೆ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಮಿಕ್ಸ್ ಮಾಡಿಕೊಂಡು ಇದನ್ನು ಉಪ್ಪು ಎಲ್ಲದಕ್ಕೂ ಹಿಡಿಬೇಕಲ್ವ, ಅದಕ್ಕೆ ಇದನ್ನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈಗ ಸ್ಟವ್ ಮೇಲೆ ಬಾಣಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಎಣ್ಣೆ ಕಾದಿದೆ. ಬನ್ನಿ ಈಗ ವಡೆನ ತಟ್ಟಿ ಎಣ್ಣೆಗೆ ಹಾಕೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಈಗ ಒಂದೊಂದೇ ವಡೆನ ತಟ್ಟಿ ತಟ್ಟಿ ನಾನು ಎಣ್ಣೆಗೆ ಹಾಕ್ಕೊತಿದ್ದೀನಿ. ನೀಟಾಗಿ ತಟ್ಟಿ ಎಣ್ಣೆಗೆ ಹಾಕಬೇಕು, ಇಲ್ಲಾಂದರೆ ಎಣ್ಣೆಯಲ್ಲಿ ಬಿಟ್ಕೊಂಡ್ಬಿಡುತ್ತೆ ಅದು.
ನೋಡಿ, ಎಣ್ಣೆ ಕಾದಿದೆ. ನೀಟಾಗಿ ತಟ್ಟಬೇಕಾದ್ರೆ ನೀಟಾಗಿ ತಟ್ಟಿ ಎಣ್ಣೆಗೆ ನಿಧಾನ ಆದರೂ ಪರವಾಗಿಲ್ಲ, ನೀಟಾಗಿ ತಟ್ಟಿ ಹಾಕೊಬೇಕು. ಇಲ್ಲಾಂದರೆ ಎಣ್ಣೆಲಿ ಬಿಟ್ಕೊಂಡ್ಬಿಡುತ್ತೆ. ನಾನು ಮೊದಲನೇ ಸರಿ ವಡೆ ಮಾಡೋಕ್ಕೆ ಟ್ರೈ ಮಾಡಿದಾಗ ನಾನು ತಟ್ಟಿ ತಟ್ಟಿ ಹಾಕಿದ್ದು ವಡೆ ಎಲ್ಲ ಎಣ್ಣೆಯಲ್ಲೇ ತೇಲಾಡ್ತಿತ್ತು, ಎಲ್ಲ ಪಕೋಡ ಥರ. ಅದಕ್ಕೆ ನೀಟಾಗಿ ತಟ್ಟಿ ನಿಧಾನಕ್ಕೆ ಹಾಕ್ಕೊತಾ ಇದ್ದೀನಿ ಒಂದೊಂದನ್ನೇ. ನೋಡಿ, ಹಂಗೂ ಎರಡು ಮೂರು ಸೈಡಲ್ಲಿ ಬಿಟ್ಕೊಂಡಿದೆ ಅಲ್ಲಿ ಎಣ್ಣೆಲಿ. ನಿಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ತಟ್ಕೊಳ್ಳಿ. ಮಂದಕ್ಕೂ ಹಾಕ್ಕೊತಾರೆ, ತೆಳ್ಳಗೂ ಕೂಡ ತಟ್ಟಿ ವಡೆನ ಹಾಕ್ಕೊತಾರೆ. ನಾನೊಂದು ಮೀಡಿಯಮ್ ಸೈಜಲ್ಲಿ ತಟ್ಟು ಹಾಕ್ಕೊತಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ತಟ್ಬಿಟ್ಟು ಹಾಕ್ಕೊಳ್ಳಿ. ನೋಡಿ, ಬೇಯ್ತಾ ಇದೆ ಚೆನ್ನಾಗಿ. ಒಂದು ಏಳೆಂಟು ವಡೆನ ಹಾಕ್ಬೋದು ಆ ಬಾಣಲೀಲಿ. ನಾನೊಂದು ಏಳೆಂಟು ವಡೆನ ತಟ್ಟಿ ಅದರೊಳಗಡೆ ಹಾಕ್ಕೊತಿದ್ದೀನಿ. ಅದ್ರ ಮೇಲೆ ಜಾಸ್ತಿ ಹಾಕಿದ್ರೆ ಬೇಯಲ್ಲ, ಯಾಕಂದರೆ ಒಂದ್ರ ಮೇಲೆ ಒಂದು ಕುತ್ಕೊಂಡ್ಬಿಡುತ್ತೆ. ಅದಕ್ಕೆ ಎಷ್ಟು ಆ ಬಾಣಲಿ ಹಿಡಿಯುತ್ತೋ ಅಷ್ಟು ಮಾತ್ರ ನಾನು ತಟ್ಟು ಹಾಕ್ಕೊತಿದ್ದೀನಿ. ನೀಟಾಗಿ ಒಂದೊಂದೇ ಬೇಯಬೇಕಲ್ಲ, ಅದಕ್ಕೋಸ್ಕರ. ನೋಡಿ, ಇನ್ನೊಂದೆರಡು ಹಾಕ್ಬೋದು, ತಟ್ಟು ಹಾಕ್ಕೊತಿದ್ದೀನಿ. ಬೇಯ್ತಾ ಇದೆ ಚೆನ್ನಾಗೆ. ಅಲ್ಲಿ ನೋಡಿ, ಎಣ್ಣೆ ಯಾವ ಥರ ಬಿಟ್ಕೊತಿದೆ ಮುಂದಕ್ಕೆ ಅಂತ. ನೋಡಿ, ಈ ರೇ ಈಗ ಈ ಥರ ಬೆಂದಿದೆ. ಕರೆಕ್ಟಾಗಿ ಒಂದು ಒಂಬತ್ತು ವಡೆನ ನಾನು ಅದರೊಳಗಡೆ ತಟ್ಟು ಹಾಕ್ಕೊಂಡಿದ್ದೀನಿ. ಈಗ ಅದನ್ನು ತಿರುಗಿಸಿ ಬೇಯಿಸ್ಕೊತಿದ್ದೀನಿ. ಎಲ್ಲ ಹಿಂದೆ ಮತ್ತು ಮುಂದೆ ಎರಡೂ ಕಡೆ ಕರೆಕ್ಟಾಗಿ ಬೆಂದಿರಬೇಕಲ್ವ ಅದು, ಅದಕ್ಕೋಸ್ಕರ ನಾನು ತಿರುಗಿಸಿ ಬೇಯಿಸ್ಕೊತಾ ಇದ್ದೀನಿ. ಬೆಂದಿದೆ ಇದು, ಎತ್ಕೊತಿದ್ದೀನಿ. ಈ ಅದಕ್ಕೆ ಬೆಂದಿದ್ರೆ ಸಾಕು, ಇದ್ರ ಮೇಲೆ ಬೆಂದರೆ ಸೀದೋಗುತ್ತೆ. ನಾನು ಮೊದಲನೇ ಸರಿ ಟ್ರೈ ಮಾಡಿದಾಗ ಎಲ್ಲ ಥರನೂ ಸೀದಿಸಿದೆ, ಸೀದೋಗಿತ್ತು. ಅದಕ್ಕೆ ಇವಾಗ ಪರವಾಗಿಲ್ಲ, ಮಾಡೋದು ಕಲ್ತಿದ್ದೀನಿ. ಇಷ್ಟಾದರೆ ಸಾಕು. ಈಗ ಬೆಂದಿರೋ ವಡೆನ ನಾವು ತಟ್ಟೆಗೆ ಹಾಕ್ಕೊತಿದ್ದೀನಿ. ನೋಡಿ, ನೀವು ಹೇಗೆ ಮಾಡ್ತೀರಾ ಅಂತಲೂ ನಮಗೂ ತಿಳಿಸ್ಕೊಡಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಹಾಗೆ ನಾನು ಮಾಡೋದನ್ನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಫೈನಲಿ ವಡೆ ರೆಡಿ, ಈ ಥರ ಆಗಿದೆ.